ಇವತ್ತಿನವರೆಗೆ ಒಬ್ಬ ವೈಯಕ್ತಿಕ, ನಮ್ಮ ಸಂಘಟನೆ ಇರ್ಬೋದು, ಪಾರ್ಟಿಯವ ಇರ್ಬೋದು, ಅವನ ವೈಯಕ್ತಿಕ ಕೆಟ್ಟ ಕೆಲಸ ಮಾಡಿದಾಗ ಯಾವತ್ತೂ ನಾವು ಸಪೋರ್ಟ್ ಮಾಡಲಿಲ್ಲ, ಮಾಡುವುದೂ ಇಲ್ಲ. ಹಾಗಾಗಿ ನನ್ನ ತೇಜೋವಧೆ ಮಾಡಬೇಕು ಒಂದೇ ಒಂದು ಕಾರಣಕ್ಕೆ ನನ್ನ ಫೋಟೋವನ್ನು ಹಾಕಿ ಸಮಿತ್ ರಾಜ್ ದರಗುಡ್ಡೆಯ ಬಂಟ, ಉಮನಾಥ್ ಕೋಟ್ಯಾನ್ರ ಬಂಟ ಸಮಿತ್ ರಾಜ್ ದರಗುಡ್ಡೆ ಅಂತ ಹೇಳಿಕೊಂಡು ಅಪಪ್ರಚಾರ ಮಾಡ್ತಾ ಇದ್ದಾರೆ. ನನಗೂ ಕಾನೂನು ಕ್ರಮ ತೆಕ್ಕೊಳ್ಬೋದಿತ್ತು, ಆದರೂ ನಾನು ಸಹನೆಯಿಂದ ನಿಂತೆ. ಮೊನ್ನೆ ತಾನೇ ಒಂದು ಪ್ರತಿಭಟನೆಯಲ್ಲಿ ಆಯಿತು. ಪ್ರತಿಭಟನೆ ಆಗುವಾಗ ಅಲ್ಲಿ ಕೇಂದ್ರ ಬಿಂದು ಯಾರು ಅಂತ ಕೇಳಿದ್ರೆ ಇಲ್ಲಿಯ ಸ್ಥಳೀಯ ಶಾಸಕ ಉಮನಾಥ್ ಕೋಟ್ಯಾನ್. ನನ್ನನ್ನು ಟಾರ್ಗೆಟ್ ಮಾಡಿದರು. ಅವನ ಮೊಬೈಲನ್ನು ಸೀಸ್ ಮಾಡಿದ್ದಾರೆ, ಮೊಬೈಲಲ್ಲಿ ಬೇರೆ ಬೇರೆ ಅಶ್ಲೀಲ ಚಿತ್ರಗಳಿವೆ, ವಿಡಿಯೋಗಳಿದೆ, ಅದು ಇದೆ, ಇದು ಇದೆ ಅಂತ ಅದನ್ನು ಅವರು ಒತ್ತಾಯ ಮಾಡ್ತಾ ಇದ್ರು, SITಗೆ ಕೊಡಬೇಕು ಅಂತ. ಅವರದೇ ಸರ್ಕಾರ, ಅವರು ಯಾರನ್ನು ಒತ್ತಾಯ ಮಾಡೋದು? ನನ್ನ ಸಂಪೂರ್ಣ ಬೆಂಬಲ ಇದೆ ಅವರು SITಗೆ ಕೊಡೋದಕ್ಕೆ. ಸಂಪೂರ್ಣ SITಗೆಲ್ಲ, NIಗೆಲ್ಲ, CBIಗೆ ಕೊಡೋದಿದ್ರು ನನ್ನ ಸಂಪೂರ್ಣ ಬೆಂಬಲ ಅದಕ್ಕೆ ಇದೆ. ದಯವಿಟ್ಟು ಅದನ್ನು ಕೊಡಿ. ಯಾಕೆ ಅಂತ ಹೇಳಿದರೆ ನನ್ನ ಒಂದು ತೇಜೋವಧೆ ಮಾಡುವಂಥ ಪ್ರಯತ್ನ ಇಲ್ಲಿ ಆಗ್ತದೆ, ನನ್ನ ಮಾಣಿಹಾನಿ ಮಾಡುವಂಥ ಒಂದು ಪ್ರಯತ್ನ ಇಲ್ಲಿ ಆಗ್ತಾ ಇದೆ. ನನಗೆ ಯಾವುದೇ ಹೆದರಿಕೆ ಇಲ್ಲ. ನಾನು ಪ್ರಾಮಾಣಿಕವಾಗಿ ಸ್ವಚ್ಛ ಆಡಳಿತ ಕೊಟ್ಟು ಬರುವಂಥ ಜನರ ಪಕ್ಷಭೇದ ಮರೆತು ಇವತ್ತಿನವರೆಗೆ ಕೆಲಸ ಮಾಡಿದ್ದೇನೆ. ಇವತ್ತು ನಿಮ್ಮನ್ನು ಕರೆದು ನಾನು ಮಾತಾಡಲಿಕ್ಕೆ ಒಂದು ಕಾರಣ ಏನಂತ ಕೇಳಿದರೆ, ನನ್ನ ಕ್ಷೇತ್ರದ ಜನತೆಯಲ್ಲಿ ಕೆಲವು ಗೊಂದಲಗಳಿವೆ. ಇವರು ಹೀಗೆ ಹೇಳ್ತಾರೆ, ಹಾಗೆ ಹೇಳ್ತಾರೆ, ಹೀಗೆ ಮಾಡ್ತಾರೆ ಅಂತ ನನ್ನ ಕಾರ್ಯಕರ್ತರಿಗೆ, ನನ್ನ ಸಂಘಟನೆಗೆ, ನಮ್ಮ ಇಡೀ ಕ್ಷೇತ್ರದ ಜನತೆಗೆ ಸತ್ಯ ಸಂಗತಿಯನ್ನು ನಿಮ್ಮ ಮೂಲಕ ನಾನು ತಿಳಿಸಲಿಕ್ಕೆ ಇವತ್ತು ನಿಮ್ಮನ್ನು ಕರೆದಿದ್ದೇನೆ. ನಾನು ಪರಿಶುದ್ಧವಾಗಿದ್ದೇನೆ, ಅತ್ಯ ಸ್ವಚ್ಛವಾಗಿದ್ದೇನೆ. ನಾನೊಬ್ಬ ಪ್ರಾಮಾಣಿಕ ಜನರ ಸೇವಕ, ನಾನು ರೌಡಿ ಅಲ್ಲ. 3 ಸಲ ಶಾಸಕರಾಗಿ, 2 ಸಲ ವಿಧಾನ ಪರಿಷತ್ ಸದಸ್ಯರಾಗಿ, ಕರ್ನಾಟಕ ಸರ್ಕಾರದ ಮಂತ್ರಿಗಳಾಗಿ ಹಿರಿಯರಾದಂಥ ಅಭಯಚಂದ್ರರಿಗೆ ನಾನು ಬಹಳ ಗೌರವವನ್ನು ಕೊಡ್ತಿದ್ದೆ. ಅಂದಿನಿಂದ ಇಂದಿನವರೆಗೂ ಗೌರವ ಕೊಡ್ತಿದ್ದೆ. ಆದರೆ ನಾನೊಬ್ಬ ಸೇವಕನಾಗಿ, ಜನಸೇವಕನಾಗಿ ಅವರಿಗೆ ಗೌರವ ಕೊಡ್ತಿದ್ದೆ. ಮೊನ್ನೆ ಅವರು ಬಹಳ ದೊಡ್ಡ ಸ್ವರದಿಂದ ನಾನೇ ಮೂಡುಬಿದ್ರೆಯಲ್ಲಿ ರೌಡಿ, ನನ್ನಿಂದ ಮೇಲೆ ರೌಡಿ ಯಾರಿದ್ದಾರೆ ಇಲ್ಲಿ, ಮೂಡುಬಿದ್ರೆಯಲ್ಲಿ ನಾನೇ ರೌಡಿ ಅಂತ ಹೇಳಿದರು. ತೊಂದರೆ ಇಲ್ಲ, ಅವರು ರೌಡಿ ಅಂತ ಅವರ ಬಾಯಿಂದಲೇ ಅವರು ಜನತೆಗೆ ತಿಳಿಯಪಡಿಸಿದ್ರು. ಆದರೆ ನಾನಲ್ಲ, ನಾನೊಬ್ಬ ಜನರ ವಿನಮ್ರತೆಯ ಜನಸೇವಕ. ಜನ ನನ್ನನ್ನು ಜನರ ಕೆಲಸ ಮಾಡಲಿಕ್ಕೆ, ಜನರ ಯೋಗಕ್ಷೇಮ ನೋಡಲಿಕ್ಕೆ ಅಥವಾ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಲಿಕ್ಕಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಂತ ನನಗೆ ಗೊತ್ತು. ಯಾವತ್ತೂ ನನ್ನ ಕ್ಷೇತ್ರದ ಜನತೆಯ ತಲೆ ತಗ್ಗಿಸುವಂಥ ಕೆಲಸವನ್ನು ನಿಮ್ಮ ಶಾಸಕ ಉಮನಾಥ್ ಕೋಟ್ಯಾನ್, ನಿಮ್ಮ ಸೇವಕ ಯಾವತ್ತೂ ಮಾಡುವುದಿಲ್ಲ, ಮಾಡಲಿಕ್ಕೆ ಕಾರಣವೂ ಇಲ್ಲ. ಹಾಗಾಗಿ ನೀವು ಯಾವುದೇ ತನಿಖೆಗೆ ಇದನ್ನು ಕೊಟ್ಟರು ಆ ಸಮಿತ್ ರಾಜ್ ದರಗುಡ್ಡೆಯ ಮೊಬೈಲನ್ನು ನಾನದಕ್ಕೆ ಮತ್ತು ನನ್ನ ಪಕ್ಷ ಅದಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನಾವು ಕೊಡ್ತೇವೆ. ದಯವಿಟ್ಟು ನೀವು ಕೊಡಿ ಅಂತ ನಿಮ್ಮ ಹತ್ರ ನಾನು ಕೇಳಿಕೊಳ್ತಾ ಇದ್ದೇನೆ. ಈಗಾಗಲೇ ಭಾರಿ ಬೊಬ್ಬೆ ಹಾಕಿದ್ರು ಯಾರು, ನಮ್ಮ KPCC ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ ಅವರು. ನಾನು ಭಾರಿ ಸಾಚ ಉಮನಾಥ್ ಕೋಟ್ಯಾನ್ ಕೆಟ್ಟವ ಅಂತ ಭಾರಿ ಬೊಬ್ಬೆ ಹಾಕಿದ್ರು. ತೊಂದರೆ ಇಲ್ಲ, ಹಾಕ್ಲಿ. ಅಲ್ಲಿ ನಮ್ಮ ಒಂದು ಪ್ರತಿಷ್ಠಿತ ಕಾಲೇಜಿನ ಎದುರುಗಡೆ ಪಬ್ಬು ನಡೆಸಿಕೊಂಡು ಅದರಲ್ಲಿ ಹುಡುಗಿಯರನ್ನು ಕುಣಿಸುವುದು ನಾನಲ್ಲ ಸ್ವಾಮಿ, ನಾನಲ್ಲ. ಇವತ್ತು ಅವರು ಬರುವುದು, ಅವರ ಗಾಡಿಯಲ್ಲಿ 4-5 ಜನರನ್ನು ಕೂರಿಸಿಕೊಂಡು ಬರುವುದು, ಅವರನ್ನ ಗೂಂಡಾಗಳ ರೀತಿಯಲ್ಲಿ ಕರ್ಕೊಂಡು ಬರೋದು ನಾನಲ್ಲ, ಅವರು. ಆದ್ದರಿಂದ ದಯವಿಟ್ಟು ನಿಮ್ಮ ಸ್ವಭಾವ ನಮ್ಮಲ್ಲಿಲ್ಲ, ನಿಮ್ಮ ಸ್ವಭಾವ ನಿಮ್ಮ ಗುಣ ನನ್ನ ಹತ್ರ ಇಲ್ಲ. ನನಗೆ ಗೊತ್ತಿದ್ದೆ, ನಾನೊಬ್ಬ ಜನಸಾಮಾನ್ಯರಿಗಾಗಿ ಆಯ್ಕೆ ಆಗಿದ್ದೇನೆ, ಜನರ ಸೇವೆ ಮಾಡಬೇಕು ಅಂತ ಆಯ್ಕೆ ಆಗಿದ್ದೇನೆ. ಆದ್ದರಿಂದ ಅಂಥ ದರ್ಪ, ಅಂಥ ಅಹಂಕಾರ, ಅಂಥ ದುರಹಂಕಾರ ನನ್ನಲ್ಲಿಲ್ಲ. ನನ್ನ ಕ್ಷೇತ್ರದ ಜನತೆ, ನನ್ನ ಕಾರ್ಯಕರ್ತರು, ನನ್ನ ಪರಿವಾರ ಸಂಘಟನೆಯವರು ಪ್ರತಿಯೊಬ್ಬರು ಇದನ್ನು ಗಮನಿಸಬೇಕು. ನಿಮ್ಮ ಶಾಸಕ, ನೀವು ಆಯ್ಕೆ ಮಾಡಿದ ಶಾಸಕ ಪ್ರಾಮಾಣಿಕವಾಗಿ ಒಬ್ಬ ಶುಭ್ರ ತೆಯಿಂದ ಕೆಲಸ ಮಾಡ್ತಾ ಇದ್ದೇನೆ ನಾನು. ಆದ್ದರಿಂದ ಈ ಅಪಪ್ರಚಾರಗಳಿಗೆ ನೀವು ಕಿವಿ ಕೊಡಬೇಡಿ. ಯಾವತ್ತೂ ನನ್ನ ಸಂಘಟನೆಯವರು, ಯಾವುದೇ ಸಂಘಟನೆ ಇರ್ಬೋದು, ಹಿಂದೂ ಸಂಘಟನೆ, ದನದ ಕೇಸ್ ಇರ್ಬೋದು ಅಥವಾ ಬೇರೆ ಬೇರೆ ಕೇಸುಗಳಿರ್ಬೋದು, ಅವರ ಪರವಾಗಿ ನಿಂತು ನಾನು ಕೆಲಸ ಮಾಡ್ತೇನೆ. ಒಬ್ಬ ವೈಯಕ್ತಿಕ ಯಾರಾದರೂ ಮಾಡಿದ್ದರೆ, ಸಮಿತ್ ರಾಜ್ ದರೆಗುಡ್ಡೆ ವೈಯಕ್ತಿಕ ಏನಾದರೂ ಇದ್ದರೆ ಅದಕ್ಕೆ ಖಂಡಿತ ಬೇಡದ ಕೆಲಸ ಅವ ಅಂತ ಅಲ್ಲ, ಯಾರು ಮಾಡಿದರೆ ಅದಕ್ಕೆ ನಾನು ಸಪೋರ್ಟ್ ಮಾಡಲ್ಲ.